ನಮಸ್ಕಾರ. ಇಂದಿನ hakkiyaBalaga ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತ. ಸಂಭ್ರಮದ ಶ್ರಾವಣ ಈ ವಿಶೇಷ ಕಾರ್ಯಕ್ರಮವನ್ನು ಬೆಂಗಳೂರಿನ NR ಕಾಲೋನಿಯಲ್ಲಿರುವ ಮಹಿಳಾ ಮಂಡಳಿ ವಿದ್ಯಾಸಂಸ್ಥೆಯ ಮಕ್ಕಳು ನಡೆಸಿಕೊಡುವರು. ನಮ್ಮ ಭಾರತ ದೇಶ ಧಾರ್ಮಿಕ ಪರಂಪರೆಯನ್ನು ಹೊಂದಿರುವ ಸುಸಂಸ್ಕೃತ ದೇಶ. ತನ್ನದೇ ಆದ ಧಾರ್ಮಿಕ ಆಚರಣೆಗಳನ್ನು ಒಳಗೊಂಡಿರುವ ದೇಶ. ನಮ್ಮ ಪ್ರಾಚೀನ ಮಹರ್ಷಿಗಳು ನಮ್ಮ ಪ್ರತಿಯೊಂದು ಹಬ್ಬಕ್ಕೂ ಖಗೋಳಿಕ ಅಂಶಗಳನ್ನು ಸಮ್ಮಿಳಿತಗೊಳಿಸಿದ್ದಾರೆ. ಪರಮಾತ್ಮನ ಪಾದಾರವಿಂದಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವಂತೆ ಸಹಾಯ ಮಾಡಿದ್ದಾರೆ. ಪ್ರತಿಯೊಂದು ಮಾಸವೂ ವಿಶಿಷ್ಟತೆಯನ್ನು ಹೊಂದಿದೆ. ಅದರಲ್ಲೂ shravana ಬಂತೆಂದರೆ ಎಲ್ಲರಿಗೂ ಎಲ್ಲಿಲ್ಲದ ಸಡಗರ ಸಂಭ್ರಮ. ಸಾಲು ಸಾಲು ಹಬ್ಬಗಳು ಈ shravana ಮಾಸದಲ್ಲಿ. ಕಾರ ಹುಣ್ಣಿಮೆ ಹಬ್ಬಗಳನ್ನು ತಂತು ಹೋಳಿ ಹುಣ್ಣಿಮೆ ಹಬ್ಬಗಳ ಕರೆದೊಯ್ತು ಅಂತ ಹಿರಿಯರು ಹೇಳ್ತಾರೆ. ಋತುಗಳ ರಾಜ ವಸಂತ ಋತು ಹೇಗೋ ಮಾಸಗಳ ರಾಜ shravana ಎನ್ನುವುದು ವಾಡಿಕೆಯಲ್ಲಿದೆ. shravana ಮಾಸದಲ್ಲಿ ಮಂಗಳಕರವಾದ ಮಳೆಗೆರೆದು ಭೂಮಿಯ ಜನರಿಗೆ ಉನ್ನತ ಫಲಗಳನ್ನು ನೀಡುತ್ತದೆ. shravana ಬಂತೆಂದರೆ ಏನೋ ಆನಂದ, ಏನೋ ಉಲ್ಲಾಸ. ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ವರಕವಿ ದರಾ ಬೇಂದ್ರೆಯವರು, ಅಂದ್ರೆ ಬೇಂದ್ರೆ ಅಜ್ಜ, ಈ shravana ದ ಸಂಭ್ರಮವನ್ನು ತನ್ನ ಕವನದಲ್ಲಿ ಹಾಡಿ ಹೊಗಳಿದ್ದಾರೆ. ಓಹೋ, ಆಗ್ಲೇ ನಿಮ್ಗೆಲ್ಲ ಗೊತ್ತಾಗಿರ್ಬೇಕಲ್ಲ ಯಾ ಹಾಡು ಅಂತ.
ರವಿ ಕಾಣೆ ಹಾಡೆ ಹಗಲು ಏರ್ಯಾವ ಮುಗಿಲು, ರವಿ ಕಾಣೆ ಹಾಡೆ ಹಗಲು. shravana ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, ಬಂತು shravana, ಓ ಬಂತು shravana. ಬನ ಬನ ನೋಡು ಈಗ ಹ್ಯಾಂಗ, ಮದುವೆ ಮಗನಾಂಗ ತಲೆಗೆ ಬಾಸಿಂಗ. ಬನ ಬನ ನೋಡು ಈಗ ಹ್ಯಾಂಗ, ಮದುವೆ ಮಗನಾಂಗ ತಲೆಗೆ ಬಾಸಿಂಗ. ಕಟ್ಟಿಕೊಂಡು ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು, ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು. ಬನ ಬನ ನೋಡು ಈಗ ಹ್ಯಾಂಗ, ಮದುವೆ ಮಗನಾಂಗ ತಲೆಗೆ ಬಾಸಿಂಗ. ಬನ ಬನ ನೋಡು ಈಗ ಹ್ಯಾಂಗ, ಮದುವೆ ಮಗನಾಂಗ ತಲೆಗೆ ಬಾಸಿಂಗ.
ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು, ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು. shravana ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, ಬಂತು shravana, ಓ ಬಂತು shravana, ಓ ಬಂತು shravana, ಓ ಬಂತು shravana.
shravana ಮಾಸದಲ್ಲಿ ಪ್ರತಿದಿನವೂ ಪುಣ್ಯ ದಿನವೇ. ವ್ರತ, ಪೂಜೆ, ಹಬ್ಬ ಹೀಗೆ ಏನಾದರೂ ದಿನವೂ ನಡೀತಾನೇ ಇರತ್ತೆ. ಏನೇ ಮಾಡಿದರೂ shravana ಮಾಸದಲ್ಲಿ ಮಾಡು ಒಳ್ಳೆಯದಾಗುತ್ತದೆ ಅಂತ ಹೇಳೋದು ರೂಢಿಯಲ್ಲಿದೆ. ಈ ಮಾಸ ಪೂರ್ತಿ ಮುಂಬಾಗಿಲಿನ ತೋರಣ ಹಚ್ಚ ಹಸಿರಾಗಿರುತ್ತದೆ. ಬಾಗಿಲಿನಲ್ಲಿ ಅಂದದ ರಂಗೋಲಿ, ಅದಕ್ಕೆ ಕೆಮ್ಮಣ್ಣು. ಆಹಾ, ಇದೆಲ್ಲವನ್ನು ನೋಡುವುದೇ ಒಂದು ಸಂಭ್ರಮ. ಮಾಸಗಳ ರಾಜ shravana, ಹಬ್ಬಗಳ ಮಾಸ shravana. ಹಾಗಾದ್ರೆ ಈ shravana ಮಾಸದಲ್ಲಿ ಯಾವ ಯಾವ ಹಬ್ಬಗಳು ಬರುತ್ತೆ, ಯಾವ ದೇವರುಗಳನ್ನು ಪೂಜಿಸ್ತಾರೆ ಅಂತ ತಿಳಿದುಕೊಳ್ಳೋಣವಾ? ಮೊದಲನೆಯದಾಗಿ ಮಂಗಳಗೌರಿ ವ್ರತ. ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು shravana ಮಾಸದ 4 ಮಂಗಳವಾರಗಳು ಮಂಗಳಗೌರಿಯನ್ನು ಪೂಜಿಸುತ್ತಾರೆ. ತಾಯಿ ಲಲಿತೆಯನ್ನ ಗೌರಿಯನ್ನ ಪೂಜಿಸಿ ತನ್ನ ಮನೆಗೂ ತವರು ಮನೆಗೂ ಒಳ್ಳೆಯದನ್ನು ಮಾಡು ಎಂದು ಕೇಳಿಕೊಳ್ತಾಳೆ. ಈಗ ಒಂದು ಭಜನೆಯನ್ನು ಕೇಳೋಣ್ವಾ?
ಲಲಿತೆ ಲಲಿತೆ ಶ್ರೀ ಲಲಿತೆ, ತಾಯ ದುರ್ಗೆ ಶ್ರೀ ಲಲಿತೆ. ಲಲಿತೆ ಲಲಿತೆ ಶ್ರೀ ಲಲಿತೆ, ತಾಯ ದುರ್ಗೆ ಶ್ರೀ ಲಲಿತೆ. ಲಲಿತೆ ಲಲಿತೆ ಶ್ರೀ ಲಲಿತೆ, ಪಾರ್ವತಿ ದೇವಿಯ ಶ್ರೀ ಲಲಿತೆ. ಲಲಿತೆ ಲಲಿತೆ ಶ್ರೀ ಲಲಿತೆ, ಪಾರ್ವತಿ ದೇವಿಯ ಶ್ರೀ ಲಲಿತೆ. ಗಣಪನ ಜನನಿ ಅಂಬಿಕೆ, ಪಾಪವ ತೊಳೆಯೇ ಚಂಡಿಕೆ. ಗಣಪನ ಜನನಿ ಅಂಬಿಕೆ, ಪಾಪವ ತೊಳೆಯೇ ಚಂಡಿಕೆ. ಶಿವನಾರ್ಧಾಂಗಿ ಶಂಕರಿ, ಜಗವನುದ್ಧರಿಸು ಜಗದೀಶ್ವರಿ. ಶಿವನಾರ್ಧಾಂಗಿ ಶಂಕರಿ, ಜಗವನುದ್ಧರಿಸು ಜಗದೀಶ್ವರಿ. ಲಲಿತೆ ಲಲಿತೆ ಶ್ರೀ ಲಲಿತೆ, ತಾಯ ದುರ್ಗೆ ಶ್ರೀ ಲಲಿತೆ. ಲಲಿತೆ ಲಲಿತೆ ಶ್ರೀ ಲಲಿತೆ, ತಾಯ ದುರ್ಗೆ ಶ್ರೀ ಲಲಿತೆ. ತಾಯ ದುರ್ಗೆ ಶ್ರೀ ಲಲಿತೆ, ತಾಯ ದುರ್ಗೆ ಶ್ರೀ ಲಲಿತೆ.
ಇನ್ನು shravana ಮಾಸದ ಪಂಚಮಿಯಂದು ಆಚರಿಸುವ ಹಬ್ಬವೇ ನಾಗರ ಪಂಚಮಿ. ಅದರ ಹಿಂದಿನ ದಿನ ನಾಗರ ಚೌತಿ. ಆರಾಧನೆ ನಮ್ಮ ದೇಶದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಮಹಾಭಾರತದ ಕಾಲದಿಂದಲೂ ನಾಗಕುಲವನ್ನು ಪೂಜಿಸುವ ಪರಂಪರೆ ಇದೆ ಎಂದು ಪುರಾಣಗಳಿಂದ ತಿಳಿದು ಬರುತ್ತದೆ.
ಮದುವೆಯಾದ ಹೆಣ್ಣು ಮಕ್ಕಳು ಚೌತಿಯ ದಿನದಂದು ಉಪವಾಸದಿಂದ ಬೆಳ್ಳಿಯ ನಾಗಪ್ಪ ಅಥವಾ ನಾಗರ ಕಲ್ಲಿಗೆ ಹಾಲನ್ನೆರೆದು ಹಸಿಕಡಲೆ ತಂಬಿಟ್ಟುಗಳನ್ನು ನೈವೇದ್ಯ ಮಾಡಿ ಆ ಹಾಲನ್ನು ಪಂಚಮಿಯ ದಿನ ತನ್ನ ಅಣ್ಣ ತಮ್ಮಂದಿರ ಬೆನ್ನು ಮತ್ತು ಉದರಕ್ಕೆ ಹಚ್ಚಿ ತನ್ನ ಸಹೋದರರು ಮತ್ತು ತನ್ನ ತವರು ತಂಪಾಗಿರಲಿ ಎಂದು ಹರಸುವರು. ಪಂಚಮಿ ಹಬ್ಬ ಯಾವಾಗ ಬರುತ್ತೋ, ತನ್ನನ್ನು ಕರೆಯಲು ಅಣ್ಣ ಯಾವಾಗ ಬರ್ತಾನೋ ಅಂತ ಬಾಗಿಲ ಬಳಿಯೇ ಕಾಯ್ತಾ ಇರ್ತಾಳಂತೆ ತಂಗಿ. ಈ ಪಂಚಮಿ ಹಬ್ಬದ ಸೊಬಗನ್ನು ಒಂದು ಜಾನಪದ ಶೈಲಿಯ ಗೀತೆಯ ಸೊಗಡಿನಲ್ಲಿ ಕೇಳೋಣ ಈಗ.
ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ನನ್ನ ತವರೂರು ಗೋಕುಲ ನಗರ, ನನ್ನ ಅಣ್ಣಯ್ಯ ದೊಡ್ಡ ಸಾಹುಕಾರ. ನನ್ನ ತವರೂರು ಗೋಕುಲ ನಗರ, ನನ್ನ ಅಣ್ಣಯ್ಯ ದೊಡ್ಡ ಸಾಹುಕಾರ. ಮನೆಯಂತದ್ದು ಮನೆಯಂತದ್ದು ರಾಜಮಂದಿರ, ಹ್ಯಾಂಗ ಆದೀತ ಬಿಟ್ಟು ಇರಲಾಕ, ಹ್ಯಾಂಗ ಆದೀತ ಬಿಟ್ಟು ಇರಲಾಕ. ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಮುತ್ತಿನಂತಾಕಿ ಆಕಿ ನನ್ನ ಅತ್ತಿಗೆ, ಪ್ರೀತಿ ಭಾಳ ನನ್ನ ಮ್ಯಾಲ ಅವಳಿಗೆ. ಮುತ್ತಿನಂತಾಕಿ ಆಕಿ ನನ್ನ ಅತ್ತಿಗೆ, ಪ್ರೀತಿ ಭಾಳ ನನ್ನ ಮ್ಯಾಲ ಅವಳಿಗೆ. ಬಿಟ್ಟಳೆ ನಮ್ಮ ಬಿಟ್ಟಳೆ ನಮ್ಮ ಬಿಟ್ಟು ಇರಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ನನ್ನ ತವರಲ್ಲಿ ಪಂಚಮಿ ಭಾರಿ, ಮಣ ತೂಕಾದ ಬೆಲ್ಲ ಕೊಬ್ಬಾರಿ. ನನ್ನ ತವರಲ್ಲಿ ಪಂಚಮಿ ಭಾರಿ, ಮಣ ತೂಕಾದ ಬೆಲ್ಲ ಕೊಬ್ಬಾರಿ. ಎಳ್ಳು ಅವಲಕ್ಕಿ ಎಳ್ಳು ಅವಲಕ್ಕಿ ತಂಬಿಟ್ಟು ಸೂರಿ, ನಾನು ತಿನ್ನುವಾಕಿಯಲ್ಲೇ ಮನಸಾರಿ, ನಾನು ತಿನ್ನುವಾಕಿಯಲ್ಲೇ ಮನಸಾರಿ. ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ.
ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಓ ಅಣ್ಣ ಬರಲಿಲ್ಲ ಯಾಕ ಕರಿಲಾಕ.
shravana ಮಾಸದ ಮಂಗಳವಾರಗಳು ಹೇಗೆ ಮಂಗಳಗೌರಿಗೆ ಸೀಮಿತವೋ ಹಾಗೆ ಶುಕ್ರವಾರಗಳು ಲಕ್ಷ್ಮೀ ಪೂಜೆಗೆ ಮೀಸಲು. shravana ದ ಎರಡನೆಯ ವರಮಹಾಲಕ್ಷ್ಮಿ ಹಬ್ಬ. ಇದೊಂದು ವ್ರತವೂ ಹೌದು. ಲಕ್ಷ್ಮಿ ಎಂದರೆ ಬರೀ ಹಣ ಮಾತ್ರವಲ್ಲ, ವಿದ್ಯೆ, ಧನ, ಧಾನ್ಯ, ಸಂಪತ್ತು, ಕೀರ್ತಿ, ಯಶಸ್ಸು, ಅಭಿವೃದ್ಧಿಗಳನ್ನು ನೀಡುವ ಅಧಿದೇವತೆ ಈ ವರಲಕ್ಷ್ಮಿ. ಆಕೆಯನ್ನು ಆಸಕ್ತಿಯಿಂದ ಭಕ್ತಿಯಿಂದ ಪೂಜಿಸಿದರೆ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿ ನಮ್ಮ ಕಷ್ಟಗಳನ್ನು ದೂರ ಮಾಡಿ ಸಕಲ ಸಂಪತ್ತನ್ನೂ ನೀಡುವಳು.
ಭಾಗ್ಯ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
shravana ಮಾಸದ ಹುಣ್ಣಿಮೆಗೆ ನೂಲು ಹುಣ್ಣಿಮೆ ಎಂದು ಹೆಸರು. ರಕ್ಷಾ ಹುಣ್ಣಿಮೆ ಅಥವಾ ರಕ್ಷಾಬಂಧನ ಅಂತಲೂ ಕರೆಯುವರು. ಇದು ಸೋದರ ಸೋದರಿಯರ ಹಬ್ಬ. ತನ್ನ ಅಣ್ಣ ತಮ್ಮಂದಿರನ್ನು ಸದಾಕಾಲ ರಕ್ಷಿಸಲೆಂದು ಸೋದರಿಯರು ರೇಷ್ಮೆ ದಾರವನ್ನು ಮುಂಗೈಗೆ ಕಟ್ಟುತ್ತಾರೆ. ಸೋದರ ಸೋದರಿಯರ ನಡುವಿನ ಬಾಂಧವ್ಯವನ್ನು ಬಲಪಡಿಸುವ ಹಬ್ಬವೇ ರಕ್ಷಾಬಂಧನ. ಇನ್ನು ರಾಖಿ ಹಬ್ಬವೆಂದು ಕರೆಯುತ್ತಾರೆ. ಇದಕ್ಕೆ ಒಂದು ಸಣ್ಣ ಕಥೆಯೂ ಇದೆ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನು ಶಿಶುಪಾಲನ ವಿರುದ್ಧ ತನ್ನ ಸುದರ್ಶನ ಚಕ್ರವನ್ನು ಬಳಸುವಾಗ ಕೃಷ್ಣನ ಬೆರಳಿಗೆ ಹಾನಿಯಾಗಿ ವಿಪರೀತ ರಕ್ತಸ್ರಾವವಾಗುತ್ತದೆ. ಆಗ ದ್ರೌಪದಿಯು ತನ್ನ ರೇಷ್ಮೆ ಸೀರೆಯನ್ನು ತುಂಡಾಗಿ ಕತ್ತರಿಸಿ ಕೃಷ್ಣನ ಬೆರಳಿಗೆ ಕಟ್ಟುತ್ತಾಳೆ. ಈ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಕೃಷ್ಣನು ದ್ರೌಪದಿಗೆ ಸದಾಕಾಲ ರಕ್ಷಣೆಯನ್ನು ನೀಡುತ್ತೇನೆ ಎಂದು ಭರವಸೆ ಕೊಡುತ್ತಾನೆ. ಹೀಗೆ ಸಾಂಪ್ರದಾಯಿಕ ಹಿನ್ನೆಲೆಯನ್ನು ಹೊಂದಿದ ಈ ಹಬ್ಬವನ್ನು ರಕ್ಷಾಬಂಧನ ಎಂದು ಕರೆಯುತ್ತಾರೆ. ರಕ್ಷೆಯನ್ನು ನೀಡುವ ಬಂಧನವೇ ರಕ್ಷಾಬಂಧನ.
ಹಬ್ಬ ಬಂತು ಹಬ್ಬ, ರಕ್ಷಾಬಂಧನ ಹಬ್ಬ, ಸೋದರ ಸೋದರಿ ಹಬ್ಬ, ಅದುವೇ ಪ್ರೀತಿಯ ಹಬ್ಬ. ಹಬ್ಬ ಬಂತು ಹಬ್ಬ, ರಕ್ಷಾಬಂಧನ ಹಬ್ಬ, ಸೋದರ ಸೋದರಿ ಹಬ್ಬ, ಅದುವೇ ಪ್ರೀತಿಯ ಹಬ್ಬ. ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ.
ಸೋದರರನ್ನು ಕರೆಯುವಳು, ಪ್ರೀತಿಯ ರಾಖಿ ಕಟ್ಟುವಳು, ನಿಮ್ಮ ಪ್ರೀತಿಯು ನನಗೊಂದಿದ್ದರೆ ಗೆದ್ದೆ ಗೆಲ್ಲುವೆನೆನ್ನುವಳು. ಸೋದರರನ್ನು ಕರೆಯುವಳು, ಪ್ರೀತಿಯ ರಾಖಿ ಕಟ್ಟುವಳು, ನಿಮ್ಮ ಪ್ರೀತಿಯು ನನಗೊಂದಿದ್ದರೆ ಗೆದ್ದೆ ಗೆಲ್ಲುವೆನೆನ್ನುವಳು. ಹಬ್ಬ ಬಂತು ಹಬ್ಬ, ರಕ್ಷಾ ಬಂಧನ ಹಬ್ಬ, ಸೋದರ ಸೋದರಿ ಹಬ್ಬ, ಅದುವೇ ಪ್ರೀತಿಯ ಹಬ್ಬ. ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ. ರಕ್ಷಣೆ ನೀಡುವೆವೆನ್ನುವರು, ಮುದ್ದಿನ ಸೋದರಿಗೆನ್ನುವರು, ಕಾಣಿಕೆ ನೀಡಿ ಸಿಹಿಯನ್ನು ತಿನಿಸಿ ಶುಭವಾಗಲೆಂದು ಹರಸುವರು. ರಕ್ಷಣೆ ನೀಡುವೆವೆನ್ನುವರು, ಮುದ್ದಿನ ಸೋದರಿಗೆನ್ನುವರು, ಕಾಣಿಕೆ ನೀಡಿ ಸಿಹಿಯನ್ನು ತಿನಿಸಿ ಶುಭವಾಗಲೆಂದು ಹರಸುವರು. ಹಬ್ಬ ಬಂತು ಹಬ್ಬ, ರಕ್ಷಾ ಬಂಧನ ಹಬ್ಬ, ಸೋದರ ಸೋದರಿ ಹಬ್ಬ, ಅದುವೇ ಪ್ರೀತಿಯ ಹಬ್ಬ. ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ.
ಇನ್ನು shravana ಮಾಸದಲ್ಲಿ ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಒಂದು ಕೃಷ್ಣಾಷ್ಟಮಿ ಅಥವಾ ಗೋಕುಲಾಷ್ಟಮಿ. ಶ್ರೀಮನ್ನಾರಾಯಣನ ದಶಾವತಾರಗಳಲ್ಲಿ ಎಂಟನೆಯ ಅವತಾರವೇ ಕೃಷ್ಣಾವತಾರ. ದೇವಕಿ ಮತ್ತು ವಸುದೇವರು ಸೆರೆಮನೆಯಲ್ಲಿದ್ದಾಗ ಕೃಷ್ಣನ ಜನನವಾಯಿತು. shravana ಮಾಸದ ಅಷ್ಟಮಿಯಂದು ರೋಹಿಣಿ ನಕ್ಷತ್ರದಲ್ಲಿ ಮಧ್ಯರಾತ್ರಿಯಲ್ಲಿ ಜನಿಸಿದನು. ಮಥುರಾ ಕೃಷ್ಣನ ಜನ್ಮಸ್ಥಳ. ದೇಶದಾದ್ಯಂತ ಭಕ್ತಿಯಿಂದ, ಉತ್ಸಾಹದಿಂದ, ವಿಜೃಂಭಣೆಯಿಂದ ಕೃಷ್ಣಾಷ್ಟಮಿಯನ್ನು ಆಚರಿಸುತ್ತಾರೆ. ಮನೆಯನ್ನು ಸುಂದರವಾಗಿ ಅಲಂಕರಿಸುತ್ತಾರೆ. ಕೃಷ್ಣನ ಪುಟ್ಟ ಹೆಜ್ಜೆಗಳನ್ನು ರಂಗೋಲಿಯಲ್ಲಿ ಬರೆದು ಸಂಭ್ರಮಿಸಲಾಗುತ್ತದೆ. ಕೃಷ್ಣನ ವಿಗ್ರಹಗಳನ್ನು ವಿಧ ವಿಧವಾಗಿ ಅಲಂಕರಿಸಿ ಬಗೆ ಬಗೆಯ ತಿಂಡಿಗಳನ್ನು ಮಾಡಿ ಬಾಲಕೃಷ್ಣನನ್ನು ಪೂಜಿಸಲಾಗುತ್ತದೆ. ಹಾಲು, ಮೊಸರು ಮತ್ತು ಬೆಣ್ಣೆಯನ್ನು ಇಟ್ಟು ನೈವೇದ್ಯ ಮಾಡಿ ಪುಟ್ಟ ಮಕ್ಕಳಿಗೆ ಅದನ್ನು ಕೊಡುತ್ತಾರೆ. ಆ ದಿನವೆಲ್ಲ ಉಪವಾಸವಿದ್ದು ಕೃಷ್ಣನ ಬಗ್ಗೆ ಭಜನೆಗಳನ್ನು ಮಾಡುತ್ತಾರೆ. ಒಟ್ಟಿನಲ್ಲಿ ಸಂಭ್ರಮ ಸಡಗರದ ಹಬ್ಬ ಕೃಷ್ಣಾಷ್ಟಮಿ. ಕೃಷ್ಣನ ಅವತಾರವು ಕತ್ತಲೆಗೆ ಅಂತ್ಯ ಮತ್ತು ದುಷ್ಟತನದ ನಿರ್ಮೂಲನೆ ಎಂದು ಪುರಾಣಗಳಲ್ಲಿ ಹೇಳಲ್ಪಡುತ್ತದೆ. ಈಗ ಪ್ರಸನ್ನ ವೆಂಕಟದಾಸರು ಶ್ರೀಕೃಷ್ಣನ ಮೇಲೆ ರಚಿಸಿರುವ ಒಂದು ದೇವರ ನಾಮವನ್ನು ಕೇಳೋಣ್ವಾ?
ಎಂದು ಕಾಂಬೆನು ಎನ್ನ ಸಲಹುವ ತಂದೆ ಉಡುಪಿಯ ಜಾಣನ, ಎಂದು ಕಾಂಬೆನು ಎನ್ನ ಸಲಹುವ ತಂದೆ ಉಡುಪಿಯ ಜಾಣನ, ಮಂದಹಾಸ ಪ್ರವೀಣನ ಇಂದಿರಾ ಭೂರಮಣನ, ಮಂದಹಾಸ ಪ್ರವೀಣನ ಇಂದಿರಾ ಭೂರಮಣನ, ಎಂದು ಕಾಂಬೆನು ಎನ್ನ ಸಲಹುವ ತಂದೆ ಉಡುಪಿಯ ಜಾಣನ. ಕಡಲ ದಡದೋಳೆಸೆವರಂಗನ ಕಡಗೊಲ್ಲೇಣನು ಪಿಡಿದನ. ಕಡಲ ದಡದೋಳೆಸೆವರಂಗನ ಕಡಗೊಲ್ಲೇಣನು ಪಿಡಿದನ. ಮೃಡ ಪುರಂದರರೊಡೆಯನ ಈರಡಿಗಳಲ್ಲಿ ಶಿರವಿಡುವೆನ. ಮೃಡ ಪುರಂದರರೊಡೆಯನ ಈರಡಿಗಳಲ್ಲಿ ಶಿರವಿಡುವೆನ ಎಂದು ಕಾಂಬೆನು ಎನ್ನ ಸಲಹುವ ತಂದೆ ಉಡುಪಿಯ ಜಾಣನ. ದೇವಕಿಯ ಜಠರದಲ್ಲಿ ಬಂಧನ ಆವ ಪಳ್ಳಿಲಿ ನಿಂದನ. ದೇವಕಿಯ ಜಠರದಲ್ಲಿ ಬಂಧನ ಆವ ಪಳ್ಳಿಲಿ ನಿಂದನ. ಮಾವ ಕಂಸನ ಕೊಂದನ ಕಾವನಯ್ಯ ಮುಕುಂದನ. ಮಾವ ಕಂಸನ ಕೊಂದನ ಕಾವನಯ್ಯ ಮುಕುಂದನ ಎಂದು ಕಾಂಬೆನು ಎನ್ನ ಸಲಹುವ ತಂದೆ ಉಡುಪಿಯ ಜಾಣನ. ಪೂರ್ಣ ಪ್ರಜ್ಞರಿಗೊಲಿದು ದ್ವಾರಕೆ ಮಣ್ಣಿನೋಳ್ ಪ್ರಕಟಿಸಿದನ. ಪೂರ್ಣ ಪ್ರಜ್ಞರಿಗೊಲಿದು ದ್ವಾರಕೆ ಮಣ್ಣಿನೋಳ್ ಪ್ರಕಟಿಸಿದನ. ಭವಾರ್ಣವಕ್ಕೆ ಪ್ಲವನಾದನ ಪ್ರಸನ್ನ ವೆಂಕಟ ಕೃಷ್ಣನ. ಭವಾರ್ಣವಕ್ಕೆ ಪ್ಲವನಾದನ ಪ್ರಸನ್ನ ವೆಂಕಟ ಕೃಷ್ಣನ ಎಂದು ಕಾಂಬೆನು ಎನ್ನ ಸಲಹುವ ತಂದೆ ಉಡುಪಿಯ ಜಾಣನ.
shravana ಮಾಸವನ್ನು ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸವೆಂದು ಹೇಳುತ್ತಾರೆ. ಇದಕ್ಕೆ ಒಂದು ಕಥೆ ಇದೆ. ಸಮುದ್ರ ಮಂಥನದ ಸಮಯದಲ್ಲಿ ಕಾಮಧೇನು, ಐರಾವತ, ಅಸಂಖ್ಯಾತ ರತ್ನಗಳು ಜೊತೆಗೆ ಹಾಲಾಹಲವೆಂಬ ವಿಷವೂ ಸಾಗರದಿಂದ ಹೊರಹೊಮ್ಮಿತು. ವಿಷವು ನಾಶಪಡಿಸುವ ಶಕ್ತಿಯನ್ನು ಹೊಂದಿರುವುದರಿಂದ ದೇವತೆಗಳು, ರಾಕ್ಷಸರು ಹೆದರಿದರು. ಎಲ್ಲರೂ ಶಿವನ ಮೊರೆ ಹೊಕ್ಕರು. ಬ್ರಹ್ಮಾಂಡವನ್ನು ರಕ್ಷಿಸಲು ಶಿವನು ಎಲ್ಲ ವಿಷವನ್ನು ಕುಡಿದು ತನ್ನ ಗಂಟಲಲ್ಲಿ ಇಟ್ಟುಕೊಂಡನು. ಆಗ ಶಿವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತು. ವಿಷದ ಅಪಾಯಕಾರಿ ಪರಿಣಾಮಗಳನ್ನು ಕಡಿಮೆ ಮಾಡಲು ದೇವತೆಗಳು ಗಂಗೆಯನ್ನು ತಂದು ಶಿವನಿಗೆ ಅಭಿಷೇಕ ಮಾಡಿದರು. ಆಗ ಶಿವನು ವಿಷದಿಂದ ಮುಕ್ತನಾದನು. ಈ ಘಟನೆಯು shravana ಮಾಸದ ಸೋಮವಾರದಂದು ಸಂಭವಿಸಿತು. ಆದ್ದರಿಂದ ಶಿವಪುರಾಣದ ಪ್ರಕಾರ ಈ ಮಾಸದಲ್ಲಿ ಯಾರು ಸೋಮವಾರದಂದು ಶಿವನ ಪೂಜೆಯನ್ನು ಮಾಡುತ್ತಾರೋ ಅವರ ಎಲ್ಲ ಇಷ್ಟಾರ್ಥಗಳನ್ನು ಶಿವನು ಪೂರೈಸುತ್ತಾನೆಂಬ ಪ್ರತೀತಿ ಇದೆ.
ಇದಿಷ್ಟು ನಾವು ಮನೆಗಳಲ್ಲಿ ಆಚರಿಸುವ ಹಬ್ಬವಾದರೆ, ವಯಸ್ಸಿನ ತಾರತಮ್ಯವಿಲ್ಲದೆ ಸರ್ವಧರ್ಮೀಯರು ಆಚರಿಸುವ ಹಬ್ಬ ನಮ್ಮ ಭಾರತದ ಹಬ್ಬ, ಅದೇ ಸ್ವಾತಂತ್ರ್ಯ ದಿನಾಚರಣೆ. ಭಾರತವು ಆಂಗ್ಲರಿಂದ ಬಿಡುಗಡೆಯಾದದ್ದು shravana ಮಾಸವೇ. ಹಬ್ಬ ಅಂದಾಗ ನಾವು ಹೇಗೆ ಮನೆಯನ್ನು ಅಲಂಕರಿಸುತ್ತೇವೆಯೋ ಹಾಗೆಯೇ ಈ ನಮ್ಮ ದೇಶದ ಹಬ್ಬದ ದಿನ ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ತ್ರಿವರ್ಣ ಧ್ವಜಕ್ಕೆ ಅಲಂಕಾರ ಮಾಡಿ ಅದನ್ನು ಮೇಲೆ ಹಾರಿಸಿ ದೇಶಭಕ್ತಿ ಗೀತೆಗಳನ್ನು ಹಾಡಿ ಸಿಹಿ ಹಂಚಿ ಸಂಭ್ರಮದಿಂದ ಸ್ವಾತಂತ್ರ್ಯದ ಹಬ್ಬವನ್ನು ಆಚರಿಸುತ್ತಾರೆ. ಈಗ ಸಾಶಿ ಮರುಳಯ್ಯ ಅವರು ಬರೆದ ಒಂದು ದೇಶಭಕ್ತಿ ಗೀತೆಯನ್ನು ಕೇಳೋಣ್ವಾ?
ಇಳೆಗೆ ಬಂತು ಭಾರತಕ್ಕೆ ಬಂತು ಬಿಡುಗಡೆಯ ನಾಡ ಹಬ್ಬ, ಬಿಡುಗಡೆಯ ನಾಡ ಹಬ್ಬ. ಇಳೆಗೆ ಬಂತು ಭಾರತಕ್ಕೆ ಬಂತು ಬಿಡುಗಡೆಯ ನಾಡ ಹಬ್ಬ, ಬಿಡುಗಡೆಯ ನಾಡ ಹಬ್ಬ. shravana ಮಾಸ ಕಾವಣವ ಕಟ್ಟಿ ಹರಸಿತ್ತು ಸುಪ್ರಭಾತ, ಹರಸಿತ್ತು ಸುಪ್ರಭಾತ. shravana ಮಾಸ ಕಾವಣವ ಕಟ್ಟಿ ಹರಸಿತ್ತು ಸುಪ್ರಭಾತ, ಹರಸಿತ್ತು ಸುಪ್ರಭಾತ. ಇಳೆಗೆ ಬಂತು ಭಾರತಕ್ಕೆ ಬಂತು ಬಿಡುಗಡೆಯ ನಾಡ ಹಬ್ಬ, ಬಿಡುಗಡೆಯ ನಾಡ ಹಬ್ಬ. ಸಾರುತಿಹುದುವೋ ಭಾರತೀಯ ಒಕ್ಕೊರಲಿನಿಂದ ಜನತೆ, ಒಕ್ಕೊರಲಿನಿಂದ ಜನತೆ. ಹಕ್ಕು ಬಂದಿಹುದು ಬಿಕ್ಕೆಯಲ್ಲ ದಕ್ಷತೆಯ ವಿಜಯ ಮಾಲೆ, ಹಕ್ಕು ಬಂದಿಹುದು ಬಿಕ್ಕೆಯಲ್ಲ ದಕ್ಷತೆಯ ವಿಜಯ ಮಾಲೆ. ರಾಜರಾಜ್ಞೆಯನು ತುಳಿದೆ ನೀನು ಬೀಸಿದೆಯ ಗಂಡುಗೊಡಲಿ, ರಾಜರಾಜ್ಞೆಯನು ತುಳಿದೆ ನೀನು ಬೀಸಿದೆಯ ಗಂಡುಗೊಡಲಿ. ರಕ್ತರಹಿತ ಕ್ರಾಂತಿಯನ್ನೇ ನಡೆಸಿ ನಿಲ್ಲಿಸಿದೆಯ ವಿಶ್ವಶಾಂತಿ, ನಿಲ್ಲಿಸಿದೆಯ ವಿಶ್ವಶಾಂತಿ, ನಿಲ್ಲಿಸಿದೆಯ ವಿಶ್ವಶಾಂತಿ, ನಿಲ್ಲಿಸಿದೆಯ ವಿಶ್ವಶಾಂತಿ. ಇಳೆಗೆ ಬಂತು ಭಾರತಕ್ಕೆ ಬಂತು ಬಿಡುಗಡೆಯ ನಾಡ ಹಬ್ಬ, ಬಿಡುಗಡೆಯ ನಾಡ ಹಬ್ಬ. ತ್ಯಾಗದಿಂದ ಬಲಿದಾನದಿಂದ ಹೋರಾಟ ಜತನದಿಂದ, ತ್ಯಾಗದಿಂದ ಬಲಿದಾನದಿಂದ ಹೋರಾಟ ಜತನದಿಂದ, ದೈತ್ಯತೆಯ ಮೆಟ್ಟಿ ದೇವತ್ವ ಮೆರೆಸಿ ಸಗ್ಗವನೆ ಸೂರೆಗೊಂಡ, ದೈತ್ಯತೆಯ ಮೆಟ್ಟಿ ದೇವತ್ವ ಮೆರೆಸಿ ಸಗ್ಗವನೆ ಸೂರೆಗೊಂಡ.
ಪುರುಷ ಪುಂಗವರು ಹೊತ್ತಿಸಿಟ್ಟ ಈ ಹಣತೆ ಬೆಳಗುತ್ತಿರಲಿ. ಪುರುಷ ಪುಂಗವರು ಹೊತ್ತಿಸಿಟ್ಟ ಈ ಹಣತೆ ಬೆಳಗುತ್ತಿರಲಿ. ಜಯ ಮಕ್ಕೆ ನಮಗೆ ಶುಭ ಮಕ್ಕೆ ಜಗಕ್ಕೆ ಮಂಗಳವು ಕೂಡಿ ಬರಲಿ, ಮಂಗಳವು ಕೂಡಿ ಬರಲಿ, ಮಂಗಳವು ಕೂಡಿ ಬರಲಿ, ಮಂಗಳವು ಕೂಡಿ ಬರಲಿ. ಇಳೆಗೆ ಬಂತು ಭಾರತಕ್ಕೆ ಬಂತು ಬಿಡುಗಡೆಯ ನಾಡ ಹಬ್ಬ, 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 ಬಿಡುಗಡೆಯ ನಾಡ.
ಈ shravana ಮಾಸದ ಬಗ್ಗೆ ಹೇಳ್ತಾ ಹೋದ್ರೆ ಬಹುಶಃ ಭಾದ್ರಪದ ಮಾಸವೇ ಬಂದ್ಬಿಡತ್ತೆ ಅನ್ಸತ್ತೆ. ಯಾಕೆ ಅಂದ್ರೆ ಅಷ್ಟು ಹಬ್ಬಗಳು ಈ shravana ಮಾಸದಲ್ಲಿ. ಇಂದಿನ hakkiyaBalaga ಕಾರ್ಯಕ್ರಮದಲ್ಲಿ ಸಂಭ್ರಮದ shravana ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಬೆಂಗಳೂರಿನ NR ಕಾಲೋನಿಯಲ್ಲಿರುವ ಮಹಿಳಾ ಮಂಡಳಿ ವಿದ್ಯಾಸಂಸ್ಥೆಯ ಮಕ್ಕಳು. ಈ ಸಂಭ್ರಮದ ಶ್ರಾವಣದಲ್ಲಿ ಸಡಗರದಿಂದ ಭಾಗವಹಿಸಿದವರು ಯಾರು ಅಂದ್ರೆ ದೇವಕಿ ರಾವ್ MS, Sanvika Rao, Srivalli, Sharadhi, Sushant Karanth, Nishanth, Rakshit Rao ಮತ್ತು ಅಭಿನವ ನಾವ್ಡ. ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದ್ದು ನಾನು ಅಂದ್ರೆ ಶರ್ವಾಣಿ. ನಮಗೆಲ್ಲ ಹಾಡುಗಳನ್ನು ಕಲಿಸಿದ್ದು ನಮ್ಮ ಚಂದ್ರಿಕಾ ಮೇಡಂ ಹಾಗೂ ಕಾರ್ಯಕ್ರಮವನ್ನು ನಿರ್ದೇಶಿಸಿದ್ದು ಸ್ವರ್ಣ ಮೇಡಂ. ಕೇಳುಗರಿಗೆಲ್ಲ shravana ಮಾಸದ ಶುಭಾಶಯಗಳು.